ಬಿಹಾರ ವಿಧಾನಸಭೆ ಚುನಾವಣೆಯ ಮೊದಲ ಹಂತದ ಮತದಾನಕ್ಕೆ ಕೆಲವೇ ಗಂಟೆಗಳು ಬಾಕಿ ಇದ್ದು, ಈ ಹೊತ್ತಲ್ಲಿ ರಾಹುಲ್ ಗಾಂಧಿ ಚುನಾವಣಾ ಆಯೋಗ ಮತ್ತು ಬಿಜೆಪಿ ವಿರುದ್ಧ ಮತಕಳ್ಳತನದ ಆರೋಪ ಮಾಡಿದ್ದಾರೆ. 2024ರ ವಿಧಾನಸಭಾ ಚುನಾವಣೆ ವೇಳೆ ಹರಿಯಾಣದಲ್ಲಿ ಬರೋಬ್ಬರಿ 25 ಲಕ್ಷ ಮತಗಳು ಕಳ್ಳತನ ಆಗಿದೆ ಅಂತ ರಾಹುಲ್ ಗಾಂಧಿ ಹೊಸ ಬಾಂಬ್ ಸಿಡಿಸಿದ್ದಾರೆ. ಎಕ್ಸಿಟ್ ಪೋಲ್ನಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ ಎಂಬ ಭವಿಷ್ಯ ನುಡಿಯಲಾಗಿತ್ತು. ಆದರೆ ಹರಿಯಾಣದ ಒಟ್ಟು ಮತದಾರರಲ್ಲಿ 12.5% ಮತಗಳು ನಕಲಿಯಾಗಿದ್ದು, 25 ಲಕ್ಷ ಮತಕಳ್ಳತನಕ್ಕೆ ನನ್ನ ಬಳಿ ದಾಖಲೆ ಇದೆ ಅಂತ ರಾಹುಲ್ ಗಾಂಧಿ ಆರೋಪಿಸಿದ್ದಾರೆ.
बीजेपी के लोग अच्छी तरह सुन लीजिए भैया, एटम बम का नाम सुना आपने? सुना है एटम बम का नाम? उससे बड़ा क्या होता है? उससे बड़ा क्या होता है? एटम बम से बड़ा हाइड्रोजन बम होता है। होता है नहीं होता है? माधवपुरा में हमने एटम बम दिखाया था। बीजेपी।
ಹರಿಯಾಣದಲ್ಲಿಯೂ ವೋಟ್ ಚೋರಿ ಆಗಿದೆ ಎಂಬ ರಾಹುಲ್ ಗಾಂಧಿ ಆರೋಪಕ್ಕೆ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ತಿರುಗೇಟು ನೀಡಿದ್ದಾರೆ. ರಾಹುಲ್ ಗಾಂಧಿ ಹಾಗೂ ಅವರ ಖಾನ್ದಾನೇ ಚೋರ್, ರಾಹುಲ್ ಗಾಂಧಿ ಚೋರ್, ರಾಜೀವ್ ಗಾಂಧಿ ಚೋರ್, ಇಂದಿರಾ ಗಾಂಧಿ ಚೋರ್, ಈ ಚೋರ್ಗಳೆಲ್ಲ ಸೇರಿ ಚೋರಿ ಮಾಡಲಾಗದ ಇವಿಎಂಗಳ ಮೇಲೆ ಆರೋಪ ಮಾಡ್ತಿದ್ದಾರೆ. ವೋಟ್ ಚೋರಿ ಮಾಡಿ ಅಂಬೇಡ್ಕರ್ ಸೋಲಿಸಿದ್ದ ಈ ನಕಲಿ ಗಾಂಧಿ ಕುಟುಂಬ ಅಂತ ವಾಗ್ದಾಳಿ ನಡೆಸಿದ್ದಾರೆ.
ರಾಹುಲ್ ಗಾಂಧಿಯೇ ದೊಡ್ಡ ಚೋರ್, ಅವರ ಖಾನ್ದಾನೇ ದೊಡ್ಡ ಚೋರ್. ನೆಹರು ಅವರು ಚೋರ್, ಅದಾದ್ಮೇಲೆ ಇಂದಿರಾ ಗಾಂಧಿ ಚೋರ್, ರಾಜೀವ್ ಗಾಂಧಿ ಚೋರ್, ಈಗ ರಾಹುಲ್ ಗಾಂಧಿಯು ಚೋರ್. ಈ ಚೋರ್ಗಳೆಲ್ಲ ಚೋರ್ ಸೇರಿ ಇವತ್ತು ಏನೂ ಚೋರಿ ಮಾಡಕ್ ಆಗದೆ ಇರತಕ್ಕಂತ ಮಿಷಿನ್ಗಳು ಕೆಲಸ ಮಾಡ್ತಾ ಇದ್ರೆ ಅದನ್ನು ಚೋರಿ ಅಂತಾರೆ. ಗಾಂಧಿ ಫ್ಯಾಮಿಲಿ, ನಕಲಿ ಗಾಂಧಿ. ನಾನು ಆ ಗಾಂಧಿ ಬಗ್ಗೆ ನಾನು ಮಾತಾಡೋದಿಲ್ಲ, ಮಹಾತ್ಮ ಗಾಂಧಿ ಅವರು ಬೇರೆ, ಇದು ನಕಲಿ ಗಾಂಧಿಗಳು. ಈಗ ನೆಹರು ಅವರಿಗೆ ಗಾಂಧಿನೇ ಇರಲಿಲ್ಲ, ಅಲ್ಲಿಂದ ಆದ್ಮೇಲೆ ಎಲ್ಲಿಂದ ಬಂತು ಗಾಂಧಿ ಇವರಿಗೆ? ಇದು ನಕಲಿ ಗಾಂಧಿ ಫ್ಯಾಮಿಲಿ ಇದೆಯಲ್ಲ, ಇವರು ಗಾಂಧಿ ಚೋರ್ ಚೋರ್.
ರಾಹುಲ್ ಗಾಂಧಿ ವೋಟ್ ಚೋರಿ ಆರೋಪಕ್ಕೆ ಪರಿಷತ್ ಸದಸ್ಯ ಸಿಟಿ ರವಿ ವ್ಯಂಗ್ಯವಾಡಿದ್ದಾರೆ. ರಾಹುಲ್ ಗಾಂಧಿ ಹೇಳಿಕೆಯನ್ನ ಕಾಂಗ್ರೆಸ್ನವರೇ ಸೀರಿಯಸ್ ತೆಗೆದುಕೊಳ್ಳಲ್ಲ. ಅವರ ಹೇಳಿಕೆ ಕಾಂಗ್ರೆಸ್ನವರಿಗೆ ಮುಜುಗರ ತರಿಸಿದೆ. ವೋಟ್ ಚೋರಿ ಆಗಿದ್ರೆ ಸಂವಿಧಾನದ ಮೇಲೆ ನಂಬಿಕೆ ಇದ್ರೆ ದೂರು ದಾಖಲಿಸಬಹುದಿತ್ತು. ಅವರದ್ದು ಆಧಾರರಹಿತ ಆರೋಪ. ತಮ್ಮ ಸೋಲನ್ನ ವ್ಯವಸ್ಥೆ ಮೇಲೆ ಕಟ್ಟುವ ಷಡ್ಯಂತ್ರ ಮಾಡ್ತಿದ್ದಾರೆ. ಅವರು ಗೆದ್ರೆ ಪ್ರಜಾಪ್ರಭುತ್ವ, ಸೋತ್ರೆ ವೋಟ್ ಚೋರಿನ ಅಂತ ಸಿಟಿ ರವಿ ಗುಡುಗಿದ್ದಾರೆ.
ರಾಹುಲ್ ಗಾಂಧಿಯವರ ಹೇಳಿಕೆಯನ್ನ ಕಾಂಗ್ರೆಸ್ನವರೇ ಸೀರಿಯಸ್ ಆಗಿ ತಗೊಳ್ಳೋದು ಬಿಟ್ಬಿಟ್ಟಿದ್ದಾರೆ. ಯಾಕೆ ಅಂದ್ರೆ ಅವ್ರ ಹೇಳಿಕೆ ಕಾಂಗ್ರೆಸ್ ಅವರಿಗೆ ಸಮರ್ಥನೆ ಮಾಡ್ಕೊಳಕ್ ಆಗದೆ ಇರುವಂತ ಒಂದು ಮುಜುಗರ ಉಂಟು ಮಾಡುತ್ತೆ.
ಅವ್ರು ಹೇಳೋ ರೀತಿಯಲ್ಲಿ ವೋಟ್ ಚೋರಿಯಾಗಿದ್ರೆ, ಅವರಿಗೆ ಸಂವಿಧಾನದ ಮೇಲೆ ವಿಶ್ವಾಸ ಇದ್ರೆ ಅವರು ದೂರು ದಾಖಲಿಸಬಹುದಾಗಿತ್ತು. ದೂರು ದಾಖಲಿಸಿಲ್ಲ. ಇದರ ಅರ್ಥ.
ಮನೆಗಳ ಮುಂದೆ ಕಸ ಸುರಿತಾ ಇರುವ ಜಿಬಿಎ ನಡೆಯನ್ನ ವಾಟಾಳ್ ನಾಗರಾಜ್ ತೀವ್ರವಾಗಿ ಖಂಡಿಸಿದ್ದಾರೆ. ಜಿಬಿಎ ಕೇಂದ್ರ ಕಚೇರಿ ಮುಂದೆ ಕಸ ಸುರಿದು ಆಕ್ರೋಶ ಹೊರಹಾಕಿದ ವಾಟಾಳ್ ನಾಗರಾಜ್, ಗ್ರೇಟರ್ ಬೆಂಗಳೂರು ಆದ್ಮೇಲೆ ನಾಗರಿಕರ ಮೇಲೆ ಕಸ ಸುರಿತಾ ಇದ್ದಾರೆ. ಜಿಬಿಎ ನಡೆ ಅತ್ಯಂತ ಅಗೌರವದಿಂದ ಕೂಡಿದೆ. ಒಂದು ವಾರದ ಒಳಗೆ ಕಸ ಎಸೆಯುವ ತೀರ್ಮಾನ ವಾಪಸ್ ತೆಗೆದುಕೊಳ್ಬೇಕು. ಇಲ್ಲದಿದ್ರೆ ಸಿಎಂ, ಡಿಸಿಎಂ ಹಾಗೂ ಕಮಿಷನರ್ ಮನೆ ಮುಂದೆ ಕಸ ಸುರಿತೇವೆ. ಇದಕ್ಕೂ ಬಗ್ಲಿಲ್ಲ ಅಂದ್ರೆ ಸಿಎಂ, ಡಿಸಿಎಂ, ಕಮಿಷನರ್, ಆಡಳಿತ ಅಧಿಕಾರಿ ಮೇಲೆ ರಿಟ್ ಅರ್ಜಿ ಹಾಕ್ತೀವಿ. ಈ ಆದೇಶ ವಾಪಸ್ ಪಡೆಯದಿದ್ರೆ ಬೆಂಗಳೂರು ಬಂದ್ ಮಾಡ್ತೀವಿ ಅಂತ ವಾಟಾಳ್ ಗುಡುಗಿದ್ದಾರೆ.
ಇದು ಒಂದು ನಾಗರಿಕ ಸಮಾಜ. ನೀವು ಏನು ಬೇಕಾದ್ರೂ ಹಾಕಿ, ಯಾವ ರೀತಿ ಬೇಕಾದರೂ ಹೇಳಿ, ಆದರೆ ಕಸ ಹಾಕದೇದವ್ರ ಮನೆ ಮುಂದೆ ನಾವೇ ಕಸ ಹಾಕ್ತೀವಿ ಅನ್ನೋ ಮಟ್ಟಕ್ಕೆ ಇದು ಪ್ರಜಾತಂತ್ರ ವ್ಯವಸ್ಥೆಯ ಅವಹೇಳನ, ಅತ್ಯಂತ ಅಗೌರವ, ಬೆಂಗಳೂರಿನ ನಾಗರಿಕರಿಗೆ ಮಾಡಿದಂಥ ಅಗೌರವ. ಇನ್ನೊಂದು ವಾರದೊಳಗಾಗಿ ಈ ಕಸ ಎಸೆಯುವ ತೀರ್ಮಾನವನ್ನ ಮಾಡದೇ ಇದ್ರೆ ಮುಖ್ಯಮಂತ್ರಿಗಳ ಮನೆಯ ಮುಂದೆ ಕಸ ಹಾಕ್ತೀವಿ, ಉಪಮುಖ್ಯಮಂತ್ರಿಗಳ ಮನೆ ಮುಂದೆ ಕಸ ಹಾಕ್ತೀವಿ, ಆಡಳಿತಾಧಿಕಾರಿಗಳ ಮನೆ ಮುಂದೆ ಕಸ ಹಾಕ್ತೀವಿ, ಕಮಿಷನರ್ ಮನೆ ಮುಂದೆ ಕಸ ಹಾಕ್ತೀವಿ. ಅದಕ್ಕೂ ಬಗ್ದೇ ಇದ್ರೆ ಎಲ್ಲ ಕನ್ನಡ ಒಕ್ಕೂಟ ಎಲ್ಲರೂ ಸೇರಿ ಬೆಂಗಳೂರು ಬಂದ್ ಕರೆ ಕೊಡ್ತೀವಿ. ಇದು ಒಂದು ನಾಗರಿಕ ಸಮಾಜ.
ಇದು Asianet news network ಪ್ರಸ್ತುತಿ.